ಅಮ್ಮ, ಈಗ ಬಿಗ್ ಬಾಸ್ ನೋಡ್ತಿದ್ದೀರಾ?
ಹ್ಮ್ ಹೇಳಿ. ಹಾ, ನೋಡ್ತೇನೆ.
ಓಕೆ, ರಕ್ಷಿತಾ ಬಗ್ಗೆ ಏನು ಹೇಳ್ತೀರಾ?
ಹಾ. ತುಂಬಾ ಇಷ್ಟ ಆಗ್ತದೆ.
ಇಷ್ಟ ಆಗ್ತದೆ.
ಹಾ.
ಯಾವಾಗಿಂದ ನೀವು ರಕ್ಷಿತಾ ನೋಡ್ಕೊಂಡ್ ಬರ್ತಿದ್ದೀರಾ ಅಂತ?
ನಾವು ಅವಳು ಸಣ್ಣದಿಂದ ಸಹ ನೋಡ್ಕೊಂಡು ಬರ್ತಾ ಇದ್ದೇವೆ.
ಓಕೆ.
ಇಲ್ಲೇ ಇದೆ ಇದ್ದವಳಲ್ಲ, ಇಲ್ಲೇ ಹುಟ್ಟಿ ಬೆಳೆದವಳು.
ಹಾಂ, ಓಕೆ. ಅಂದರೆ ಇಲ್ಲಿ ಫುಲ್ಲು ರೋಡಲ್ಲೆಲ್ಲ ಬ್ಲಾಗ್ ಎಲ್ಲ ಮಾಡ್ತಾ ಇದ್ಲು.
ನೋಡ್ತಾ ಇದ್ದೇವೆ. ಹಾ, ಅದು ಮತ್ತೆ ಎಲ್ಲ ಸಣ್ಣದಿರುವಾಗ ಆಡಿಕೊಂಡೆಲ್ಲ ಇದ್ಲು.
ಹಾಂ,
ಇನ್ನು ಒಳ್ಳೆ ಹುಡುಗಿ, ಚುರುಕಿನ ಹುಡುಗಿ.
ಒಳ್ಳೆ ಚುರುಕಿನ ಹುಡುಗಿ.
ಹ್ಮ್. ಹಾ.
ಅಂದರೆ ಪಟ ಪಟ ಮಾತಾಡ್ತಾಳಂತೀರ?
ಹಾ, ಮಾತಾಡೋದೆಲ್ಲ ಓಪನ್ ಆಗಿ, ಏನು ಇದಿಲ್ಲ, ಸ್ಟ್ರೈಟ್ ಫಾರ್ವರ್ಡ್ ಎಲ್ಲ ಕರೆಕ್ಟ್ ಮಾತಾಡ್ತಿದ್ಲು.
ಹಾಂ, ಓಕೆ. ಅಂದರೆ ಈಗ ಸುಮಾರು ಜನ ಹೇಳ್ತಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವಳು ನಾಟಕ ಮಾಡ್ತಿದ್ದಾಳೆ ಅಂತ ಧ್ರುವಂತು ಕೂಡ ಹೇಳ್ತಾ ಇದ್ರು.
ಹ್ಮ್.
ಅಂದರೆ ಇಲ್ಲಿ ಮನೆ
ಇಲ್ಲ, ಅವಳು ಇದ್ದದ್ದು ಇದ್ದಾಗೇನೆ ಹೇಳುವವಳೆ.
ಓಕೆ,
ಹಾಗೆಲ್ಲ ಇದು ಇದು ಮಾಡುವ ಹುಡುಗಿ ಅಲ್ಲ ಅವಳು.
ಅಲ್ಲ ಅಂದರೆ ಇಲ್ಲಿ ಹೇಗಿದ್ಲು ಬಿಗ್ ಬಾಸ್ ಅಲ್ಲೂ ಅದೇ ಥರ ಇದ್ದಾಳೆ ಅಂತೀರಾ?
ಹಾ, ಸಾಧಾರಣ ಹಾಗೇನೆ ಇದ್ದಾಳೆ.
ಹಾಗೆ ಇದ್ದಾಳೆ. ಓಕೆ, ಅವಳು ಬಿಗ್ ಬಾಸ್ ಅಲ್ಲಿ ಅಳೋದೆಲ್ಲ ನೋಡಿ ನಿಮ್ಗೆ ಏನು ಅನಿಸ್ತಿತ್ತು ಅಂತ?
ಹಾ, ಅದು ಅವಳಿಗೆ ರಿಯಲ್ಲೇ.
ರಿಯಲ್. ಅದೇ ಅವಳಿಗೆ ಮೊನ್ನೆ.
ಇಲ್ಲಿ ಸ್ವಲ್ಪ ಬಿಂದಾಸ್ ಇದ್ದವಳಲ್ಲ, ಅಲ್ಲಿ ಈಗ ಇರುವಾಗ ಈಗ ಎಲ್ಲ ನೆನಪಾಗ್ತದೆ ಅವಳಿಗೆ.
ಹಾಂ, ಹೌದು
ಹಾ, ಇಲ್ಲಿ ಇರುವಾಗೆಲ್ಲ <laughs> ಮಾತಾಡ್ಕೊಂಡೆಲ್ಲ ಇದ್ದವಳಲ್ಲ.
ಹೌದು. ಅಂದರೆ ರಜಾ ಟೈಮಲ್ಲಿ ಮಾತ್ರ ಇಲ್ಲಿ ಅಜ್ಜಿ ಊರಿಗೆ ಬರೋದಾ ಹೇಗೆ?
ಆ, ಹೌದು, ಊರಿಗೆ ಬಂದಾಗ ಅವರು ಏನು ಫಂಕ್ಷನ್ ಇದ್ರೆ, ಮತ್ತೆ ಇದು ಸಮ್ಮರ್ ವೆಕೇಶನ್ಗೆ ಬರ್ತಾರಲ್ಲ ಯಾವಾಗಲೂ.
ಓಕೆ
ಬಂದಾಗ ಹೆಚ್ಚಾಗಿ ಇಲ್ಲೇ ಇರ್ತಾರೆ.
ಓಕೆ.
ಹ್ಮ್ ಇಲ್ಲಿ ತುಂಬಾ ಎಲ್ಲ ಆಡ್- ಆಡಿಕೊಂಡು ಎಲ್ಲ ಇಡೀ ಆಚೆ ಈಚೆ ಎಲ್ಲ ಹೆದ್ರಿಕಿಲ್ಲ, ಸೀದಾ ತಿರ್ಗಿಕೊಂಡೆಲ್ಲ ಎಲ್ಲ ಕಡೆ ಅದು ಇದೆಲ್ಲ ಎಲ್ಲ ಅವರದ್ದೇ ಅವರದ್ದೇ ಇದೆಲ್ಲ.
ಹೆದರಿಕೆ ಇಲ್ಲ. ಹಾಂ ಹಾಂ ಹಾಂ.
ಹಾಗೆ ಎಲ್ಲ ಅಲ್ಲಿ ಆಚೆ ಎಲ್ಲ ಎಲ್ಲ ಕಡೆ ಆಡಿಕೊಂಡಿದ್ಲು. ಅವಳದೊಂದು ಗ್ಯಾಂಗ್ ಇತ್ತು.
ಓಕೆ
ಇಲ್ಲೆಲ್ಲ ಅವರು ಆಚೆ ಮನೆಯವರು ಸಹ ಎಲ್ಲ ಬಾಂಬೆಯಿಂದ ಇದರಿಂದ ಎಲ್ಲ ಬರ್ತಾರಲ್ಲ, ಅದು ಸಹ ಆಚೆ ಅವರದ್ದೇ ಫ್ಯಾಮಿಲಿಯವರು.
ಓಕೆ ಓಕೆ
ಹಾಗೆ ಎಲ್ಲ ತುಂಬ ಜನ ಮಕ್ಕಳದ್ದು ಇದು.
ಓಕೆ.
ಹ್ಮ್ ಇಲ್ಲಿ ಮರದಲ್ಲೆಲ್ಲ ಜೋಕಾಲಿ ಕಟ್ಟಿ ಆಡುದು ಎಲ್ಲ. ಹ್ಮ್ ಗಮ್ಮತ್ತೆ.
ಅಂದರೆ ರಕ್ಷಿತಾಗೆ ಫುಲ್ ಒಂದು ಭಯ ಪಡಿಸಿದ್ರು ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಅಲ್ಲಿ. ಅದೊಂದು ಗೆಜ್ಜೆ ಸೌಂಡ್ ಮಾಡಿದ್ರು ಗೊತ್ತಾ?
ಹೌದೌದೌದು.
ಆ ಟೈಮಲ್ಲಿ ನಿಮ್ಗೆ ಏನು ಅನಿಸ್ತು ಅಂತ? ಪಾಪ ಅನಿಸ್ತಾ ಅಥವಾ ಹೇಗೆ ಅನಿಸ್ತು ಅಂತ?
<laughs> ಇಲ್ಲ, ಅವಳು ಇಲ್ಲಿ ಸಹ ಇದ್ದು ಇದ್ಲಲ್ಲ ಅಲ್ಲಿ ಪಾಪ. ಅಲ್ಲಿ ಅವಳ ತ ಅಜ್ಜಿ ಬಾಂಬೆಲಿದ್ರು.
ಓಕೆ.
ಆ ಟೈಮ್ನಲ್ಲಿ ಸಹ ಅವಳು ಇದ್ಲಲ್ಲ ಇಲ್ಲಿ ಯೂಟ್ಯೂಬ್ ಮಾಡಿಕೊಂಡೆಲ್ಲ.
ಅಂದರೆ ಭಯ ಇಲ್ಲ ಅವಳಿಗೆ.
ಭಯ ಅಂದ್ರೆ ಅದೇ ಮತ್ತೆ ಬರೀ ಇದು ಹಾಗೆ ತ ಇದ್ಲು, ಭಯ ಇರ್ಬೋದು.
ಹಾಂ,
ಅದು ಇದ್ಲು ಇಲ್ಲಿ ಮ- ಪಾಪ ಇದ್ಲು. ನಮಗೆಲ್ಲ ಒಕ್ಕಲಾಗ್ತಿತ್ತು, ಅವಳಿದ್ರೆ ಖುಷಿ ಆಗ್ತದೆ.
ಓಕೆ, ಜಾಲಿಯಾಗಿ ಮಾತಾಡ್ತಾಳೆ.
ಅವಳಿಗೆ ಅವಳು ಸ್ವಲ್ಪ, ಅವಳ ಸ್ವರ ಸ್ವಲ್ಪ ನಮ್ಮಾಗೆ ಸ್ವಲ್ಪ ದೊಡ್ಡ ಸ್ವರ.
ಹೌದು.
ಅವಳನ್ನು ಅಲ್ಲಿ ಇದ್ರೆ ನಮ್ಗೆ ನಮ್ಮ ಮನೆಗೆ ಸಹ ಎಲ್ಲ ಕೇಳ್ತಾ ಇರ್ತದೆ.
ಹಾಂ ಹಾಂ ಹಾಂ.
ಅವಳು ಮಾತಾಡೋದು ಸ್ವಲ್ಪ ಜೋರು, ಇಲ್ಲದಿದ್ರೆ ಸಹ ಹೀಗೆ ಸ್ವರ ಸ್ವಲ್ಪ ದೊಡ್ಡದಲ್ಲ, ಹಾಗೆ ಅವಳು ಮಾತಾಡ್ತಾಳೆ.
ಹೌದು. ಅದೇ ಇಲ್ಲಿ ಹೇಳಿದ್ರು ತುಂಬಾ ಮಕ್ಕಳ ಜೊತೆಗೆಲ್ಲ ಚೆನ್ನಾಗಿರ್ತಾರೆ, ಹೆಲ್ಪ್ ಎಲ್ಲ ಮಾಡ್ತಾರೆ ಅಂತ.
ಹಾ ಹೌದು, ಹಾ ಹೌದೌದು.
ಅದೆಲ್ಲ ಹೇಗೆ ಅಂತ?
ಹೌದು.
ಓಕೆ.
ಅದೇ ಒಂದ್ಸಲ ಯಾರು ಇರ್ಲಿಲ್ಲ ನಮ್ಮ ಸಣ್ಣ ಮರಿ ಅವರು ಅವರ ಮನೆ ನಾಯಿ ಪ್ರಾಣಿಗಳಂದ್ರೆ ಭಾರಿ.
ಹಾಂ,
ನಾಯಿಗಳು ಭಯಂಕರ ಇತ್ತು. ಅವರ ನಾಯಿಗಳೆಲ್ಲ ನಮ್ಮ ಆ ಸಣ್ಣ ಮರಿಗೆ ತುಂಬಾ ಇದು ಮಾಡಿತ್ತು, ಅಟ್ಯಾಕ್ ಮಾಡಿತ್ತು.
ಹೌದು.
ನಾವು ಇರ್ಲಿಲ್ಲ.
ಓಕೆ.
ಪಾಪ ಅವ ಅವಳು ಇದ್ದದಕ್ಕೆ ಆಯ್ತು, ಇಲ್ಲದ್ರೆ ಅದು ಸತ್ತೇ ಹೋಗ್ತಿತ್ತು. ಅವಳು ಪಾಪ ಅದು ಇದು ಇದು ಎಲ್ಲಿಂದ ಒಂದು ಕೈಯಲ್ಲಿ ಸಿಕ್ಕಿತು, ಕೈಯಲ್ಲಿ ಹಿಡ್ಕೊಂಡು ಬಂದು ಆ ನಾಯಿಗಳಿಗೆಲ್ಲ ಇದು ಮಾಡಿ ಆ ನಾಯಿಯನ್ನು ತುಂಬ ಇದು ಮಾಡ್ತಿದ್ಲು, ಕೇರ್ ಮಾಡಿದಾಳೆ ಅವಳೆ ಎಲ್ಲ ಇಟ್ಕೊಂಡು ಬಂದು.
ಹಾಂ, ಓಕೆ. ಅದೇ ಅವಳಿಗೆ ಒಂದು ಪ್ರಾಣಿಗಳಂದ್ರೆ ತುಂಬಾ ಇಷ್ಟ.
ಹಾ, ಪ್ರಾಣಿಗಳದ್ದು ಸಹ ಭಾರಿ. ಹಾ, ಬೆಕ್ಕು ಬೆಕ್ಕು ಸಹ ಉಂಟು.
ಹ್ಮ್ ಓಕೆ.
ಹ್ಮ್ ನಾಯಿ.
ಅಂದ್ರೆ ಈಗ ಅವರು ಮುಂಚೆ ಬ್ಲಾಗ್ ಮಾಡ್ತಿದ್ರಲ್ವಾ, ಆ, ಅವಾಗ ಟ್ರೋಲ್ಗಳೆಲ್ಲ ಆಗ್ತಿದ್ರು.
ಹೌದು.
ಅಂದ್ರೆ ಸುಮಾರು ಜನ ಬೈತಾ ಇದ್ರು, ಏ ಇದು ಯಾವ ಹುಡುಗಿ ಈ ತರ ಎಲ್ಲ ಮಾಡ್ತಾಳೆ ಅಂತ. ಇವಾಗ ಬಿಗ್ ಬಾಸ್ಗೆ ಹೋಗಿದ್ದಾಳೆ, ತುಂಬಾನೇ ಖುಷಿ ಆಗ್ತಿದೆ ಅಂತಾರೆ ಏನು?
ಹಾ, ತುಂಬಾ ಖುಷಿ ಆಗ್ತದೆ.
ಪಕ್ಕದ ಮನೆ ಹುಡುಗಿ.
ಆಗ್ಬೋದು, ಆಯ್ತಾ, ಒಳ್ಳೆ ಫ್ಯೂಚರ್ ಸಿಕ್ಕಿತಲ್ಲ, ನಮ್ಗೆ ಖುಷಿ ಆಯ್ತು.
ಹೌದು, ಆಗ್ಬೇಕು.
ಆಗ್ಬೇಕು, ನಮ್ಮ ಏರಿಯಾದ ಹುಡುಗಿ ಅಲ್ಲ.
ಹಾ, ಅಂದ್ರೆ ಅಲ್ಲಿರೋದು ಅವಳು ರಿಯಲ್ ಅಂತೀರಾ?
ಹ್ಮ್. ಹಾ, ನಮ್ಗೆ ಗೊತ್ತಿದ್ದಾಗೆ ರಿಯಲ್ಲೇ.
ರಿಯಲ್. ಹಾ, ಬಿಗ್ ಬಾಸ್ ಅಲ್ಲಿ.
ಬೇಕಂತವೇನು ಇದು ಮಾಡುವಾಗೆ ಕಾಣುದಿಲ್ಲ.
ಓಕೆ. ಅವಳದ್ದು ಜಗಳ ಎಲ್ಲ ನಡಿಬೇಕಾದ್ರೆ ಏನ್ ಅನ್ಸುತ್ತೆ ನಿಮ್ಗೆ ಅಶ್ವಿನ್?
ಅವಳು ಹಾಗೇನೆ ಹ್ಮ್ ಮಾಡುವವಳೆ, ಇದಕ್ಕೆಲ್ಲ ಬಿಟ್ಟು ಕೊಡುವವಳಲ್ಲ.
ಹೌದು.
ಹ್ಮ್.
ಅಂದ್ರೆ
ಹಾಗೆ ನಮಗೆ ಅನ್ಸುದು ಅಲ್ಲ, ನಮ್ಮ ಹತ್ರ ಸಲ ಚಂದ ಮಾಡಿ ಮಾತಾಡ್ತಾಳೆ ಹಾಗೆ ನಮ್ಗೆ.
ಹಾ ಹಾ ಅಂದ್ರೆ ರಕ್ಷಿತಾ ತಂಟೆಗೆ ಯಾರೋ ಬಂದ್ರೆ
ಹಾ, ತಂಟೆಗೆ ಬಂದ್ರೆ ಬಿಡುದಿಲ್ಲ ಬಿಡುದಿಲ್ಲ.
ತಿರುಗಿ ತಿರುಗಿ ಬಿ-
ಅವಳಾಗಿ ಯಾರಿಗೆ ಇದು ಮಾಡ್ಲಿಕ್ಕೆ ಹೋಗುದು ಸಹ ಇಲ್ಲ ಹಾಗೆ.
ಹೌದು ಹೌದು. ಹ್ಮ್. ಅವ್ರಿಗೆ ಗಿಲ್ಲಿ ತುಂಬಾ ಸಪೋರ್ಟ್ ಮಾಡ್ತಾರಲ್ಲ, ಏನಂತೀರಾ?
ಹಾ ಹೌದು, ಸ್ವಲ್ಪ ಅವಳ ಇದು ಅರ್ಥ ಆಗ್ತದೆ ಅವನಿಗೆ.
ರಕ್ಷ ಹೌದು. ಹಾಗಾಗಿ ಗಿಲ್ಲಿ ಚೆನ್ನಾಗಿ ಸಪೋರ್ಟ್ ಮಾಡ್ತಾರಂತೀರಾ?
ಹಾ, ಮಾಡ್ತಾನೆ.
ಮಾಡ್ತಾರೆ. ಓಕೆ, thank you ಮಾ. Ma'am.
Hello.
Okay, ನೀವು ರಕ್ಷಿತಾ ಆ, ಪಕ್ಕದ ಮನೆಯವರು, ಯಾವಾಗಿಂದ ರಕ್ಷಿತನ ನೋಡ್ತಾ ಇದ್ರಿ ಅಂತ?
Yes yes. Since one and half years ಆಯಿತು ನಾನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ರಕ್ಷಿತಾನ.
ಓಕೆ.
ಯಾ,
ಇಲ್ಲಿ ಯಾವ ತರ ಇರ್ತಿದ್ರಂತ ನಿಮ್ ಜೊತೆಗೆ?
she is very active. ಅಂದ್ರೆ ಅವರು ತುಂಬಾ ಅಂದ್ರೆ ಎಲ್ಲರೂ ಬೇಕು. ನಾವೀಗ ರೋಡಲ್ಲಿ, ನಾನು ಆಕ್ಚುಲ್ ಆಗಿ ನಂಗೆ ಪರಿಚಯ ಆದದ್ದು ನನ್ನ ಮಗಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡ್ಬೇಕಾದ್ರೆ, ಹೋಗ್ತಿರ್ಬೇಕಾದ್ರೂ ಕರ್ದು ಮಾತಾಡ್ತಾ ಇದ್ರು. ಅದ್ರೊಟ್ಟಿಗೆ ಕರ್ದು ಮಾತಾಡ್ಕೊಂಡು ವ್ಲಾಗ್ ಅಷ್ಟೊಂದು ಅಂದ್ರೆ ತುಂಬಾ ಒಂದು ಎಲ್ಲರ ಜೊತೆ ಲವೇಬಲ್ ಆಗಿ ಆ ರೀತಿ ಒಂದು ಕ್ಯಾರೆಕ್ಟರ್ ಅವರು.
ಓಕೆ. ಅಂದ್ರೆ ಬಿಗ್ ಬಾಸ್ ಮನೇಲೂ ಅದೇ ತರ ಇದಾರ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಅದರಲ್ಲಿ ನೋ ಡೌಟ್. Because ಅವ್ರು ಇಲ್ಲಿ ಯಾವ ರೀತಿ ಇದ್ರು, ಅವ್ರದ್ದು ವ್ಯಕ್ತಿತ್ವ ಕರೆಕ್ಟ್ ಅಲ್ಲಿ ಅದೇ ರೀತಿ ಇದ್ದಾರೆ. ಸ್ವಲ್ಪನೂ ಫೇಕ್ ಇಲ್ಲ ಅವರು.
ಓಕೆ.
ಬೇರೆಲ್ಲ ತರ ಡೌನ್ ಮಾಡ್ಕೊಂಡು ಆ ರೀತಿ ಏನು ಇಲ್ಲ. ಇದು ಇಲ್ಲಿದ್ದ ವ್ಯಕ್ತಿತ್ವನೇ ನಾವು ಅಲ್ಲಿ ನೋಡ್ತಿದ್ವಿ, ಅದರಲ್ಲಿ ನೋ ಡೌಟ್.
ಅಂದ್ರೆ ರಕ್ಷಿತಾ ಆ, ಇದ್ದಾಳೆ ಅನ್ಕೊಂಡು ನೋಡ್ತಿದ್ರೆ ಬಿಗ್ ಬಾಸ್ ಅಥವಾ ಹೇಗೆ?
Hundred percent. ನಾನು ಫಸ್ಟ್ ಅಂದ್ರೆ ಸೀಸನ್ ಲೆವೆನ್ ಸೀಸನ್ ಟೆನ್ ಅಲ್ಲಿ ಸಂಗೀತ, ಆ ಸೀಸನ್ ಅಲ್ಲಿ ಒಂದ್ ಸ್ವಲ್ಪ ತುಂಬಾ ಕ್ರೇಜ್ ಇತ್ತು.
ಹೌದು.
ಲೆವೆನ್ ನಂಗೆ ಒಂದು ಅಷ್ಟು ಒಂದು ಇದಾಗಿಲ್ಲ. ಟ್ವೆಲ್ ಅಲ್ಲಿ ನನ್ನ ಮಗಳು ಹೇಳ್ತಿದ್ಲು, ಮಮ್ಮಿ ರಕ್ಷಿತ್ ಇದ್ದಾರೆ, ರಕ್ಷಿತ್ ಇದ್ದಾರೆ ಅಂತ. ಸೊ ಅವತ್ತೊಂದು ನೋಡ್ಬೇಕಾದ ಆದ್ಮೇಲೆ ರಕ್ಷಿತಾನ ಫಸ್ಟ್ ಡೇ ಹೋದ್ಲ, ಅದು ತುಂಬಾ ಇದಾಯ್ತು, ಅಪ್ಸೆಟ್ ಆಯ್ತು. Next day enter next week enter ಆದ್ಮೇಲೆ ಫುಲ್ ಇವಾಗ ಟ್ವೆಂಟಿ ಫೋರ್ ಸೆವೆನ್ ಲೈವ್ ಅಲ್ಲೂ ಬಿಗ್ ಬಾಸ್ ಆಗ್ತುಂಟು ಮನೆಯಲ್ಲಿ.
ಬಿಗ್ ಬಾಸ್ ನೋಡ್ತಿರ್ತೀರಾ?
ಎಸ್ ಎಸ್
ಆ, ಅದೇ ಈಗ ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಬಿಗ್ ಬಾಸ್ ಅಲ್ಲಿ ಆ, ರಕ್ಷಿತ್ ಅವರು ಫೇಕ್ ಅಂತ ಒಂದಿಷ್ಟು ಕಮೆಂಟ್ಸ್ ಎಲ್ಲ ಕೊಡ್ತಾ ಇದ್ರು.
ಎಸ್ ರಕ್ಷಿತಾನ ಫೇಕ್ ಅಂತ ಹೊರಗಿಂದ ಕಮೆಂಟ್ಸ್ ಬರ್ತಿಲ್ಲ ಅಲ್ಲ, ಬರ್ತಿರೋದೆಲ್ಲಿ ಮನೆಯಿಂದ. ಅಂದ್ರೆ ಅವರನ್ನು ನೋಡ್ತಾ ಇರೋರು ಕೊಡ್ತಿರೋದು, ಅಲ್ಲಿರೋ ಅವ್ರಿಗೆ ಬೇಡದವರು ಅಂದ್ರೆ ಬಕೆಟ್ ಗ್ಯಾಂಗ್.
ಹೌದು
ಆದ್ರೆ ಅವ್ರ ರಿಯಾಲಿಟಿ ಹೇಗುಂಟಂತ ಹೇಳಿ ನಾವು ಹೊರಗಿಂದ ನೋಡಿದ ಜನತೆಗೆ ಗೊತ್ತುಂಟು. ಈವನ್ ಈಗ ಅವರನ್ನು ಫಾಲೋ ಮಾಡ್ತಿರೋಂಥ ಫ್ಯಾನ್ಸಿಗೆ ಗೊತ್ತಾಗ್ತುಂಟು. Because naturality ಅವ್ರದ್ದು ವ್ಯಕ್ತಿತ್ವ ಹೇಗುಂಟು ಅದೇ ರೀತಿ ಪ್ರೂವ್ ಮಾಡ್ತಿದ್ದಾರೆ.
ಹೌದು.
ಸೊ ಅವ್ರು ಫೇಕ್ ಅಲ್ಲ, ಫೇಕ್ ಅಲ್ಲಿರೋ ಗ್ಯಾಂಗ್ ಮಾತ್ರ.
ಅಂದ್ರೆ ಅಂದ್ರೆ ಹೊರಗಡೆ ಜನಕ್ಕೆ ಗೊತ್ತಿದೆ ಫೇಕ್ ಯಾರು ಯಾರಿಲ್ಲ ಅಂತ.
ಎಸ್ ಎಸ್ ಅಫ್ಕೋರ್ಸ್ ಅದು ಗೊತ್ತಾಗ್ತುಂಟಲ್ಲ. Because live ಅಲ್ಲಿ ನೋಡ್ತಿದ್ದಾರೆ, ಅಲ್ಲಿ ಈಗ ಎಪಿಸೋಡ್ ಅಲ್ಲೂ ನೋಡ್ತಿದ್ದಾರೆ. ಅವರ ವ್ಯಕ್ತಿತ್ವ ಹೇಗಂತ ಒಬ್ಬರೊಬ್ರು ಪ್ರೂವ್ ಮಾಡ್ತಿದ್ದಾರೆ. ಮೊನ್ನೆ ಅಶ್ವಿನಿ ಅವರು ನನ್ನನ್ನು ಮೇಲೆ ತೋರಿಸ್ಲಿಕ್ಕೆ ಹೋಗಿ ಇವನ್ ಅವರೊಂದು ಚಿಕ್ಕ ಮಗುವಿಗೆ ಒಂದು ಪತ್ರ ಕೊಡದೆ ತನ್ನ ವ್ಯಕ್ತಿತ್ವ ಡೌನ್ ಮಾಡ್ಕೊಂಡ್ರು.
ಹೌದು.
ಈ ವೀಕ್ ಅದೇ ಒಂದ್ ಸ್ವಲ್ಪ ಹೈಲೈಟ್ ಆಗಿ ಕಾಣ್ತುಂಟು.
ಹ್ಮ್
ನೋಡ್ಬೇಕು ಇವತ್ತಿನ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿ.
ಅದೇ ಈಗ ಲಾಸ್ಟ್ ವೀಕ್ ಇದೆ, ಈ ವಾರ ಕೂಡ ಕಂಟಿನ್ಯೂ ಮಾಡೋ ತರ ಇದೆ. ಏನಪ್ಪಾ ಅಂದ್ರೆ ರಕ್ಷಿತಾ ಅವರು ಕಲಾವಿದರವ್ರಿಗೆ ಅವಮಾನ ಮಾಡಿದ್ರು ಅನ್ನೋ ಒಂದ್ ಇದ್ರಲ್ಲಿ ಹೇಳ್ತಾರೆ.
ಎಸ್ ಸರ್, ಯಾ, ಅದೇ ಈಗಷ್ಟೇ ನೋಡಿದೆ ಪ್ರೊಮೋವನ್ನು.
ಹಾ.
ನೋಡ್ಬೇಕಾದ್ರೆ ಪ್ರೊಮೋದಲ್ಲಿ ತುಂಬಾ ಹೈಲೈಟ್ ಆಗ್ತುಂಟು. ಇವನ್ ಅದೇ ಹೇಳ್ತಿದ್ದಾರೆ ಅವರು, ವೋಟ್ ನಿಮ್ಮ ವೋಟ್ ನಂಗೆ ಅಗತ್ಯ ಇಲ್ಲ, ಅದಕ್ಕೆ ಜಸ್ಟ್ ಅವರು ಕಾಲು ಹೀಗೆ ಮಾಡಿದ್ದಾರೆ ಬಿಟ್ರೆ ಕಲಾವಿದರನ್ನೆಲ್ಲೂ ಅವನ ಅವಮಾನ ಮಾಡ್ಲಿಲ್ಲ.
ಕಲ್
ಅದನ್ನ ಇವತ್ತು ಸುದೀಪ್ ಸರ್ ಎಕ್ಸಾಕ್ಟ್ ಆಗಿ ಹೇಳ್ ಎಲ್ಲರಿಗೂ ಕ್ಲಾರಿಫಿ ಮಾಡ್ತಾರೆ, ಕ್ಲಾರಿಟಿ ಕೊಡ್ತಾರೆ ಇವತ್ತು.
ಕ್ಲಾರಿಟಿ ಕೊಡ್ತಾರೆ. ಓಕೆ, ಅಂದ್ರೆ ಈಗ ರಕ್ಷಿತ್ ಅವರು ತುಂಬಾ ಚೆನ್ನಾಗಿ ಆಡ್ತಿದ್ರು, ಆಲ್ರೆಡಿ ಕರ್ನಾಟಕ ಮನ್ಸುಗಳನ್ನ ಗೆದ್ಬಿಟ್ಟಿದ್ದಾರೆ.
ಅದೇ ಗೆದ್ದಿದ್ದಾರೆ ಗೆದ್ದಿದ್ದಾರೆ ಶ್ಯೂರ್.
ಓಕೆ, ಇದೇ ತರ ಮುಂದೆ ಹೋದ್ರೆ ವಿನ್ ವಿನ್ ಆಗ್ತಾರೆ ಅಂತೀರಾ ಅಥವಾ ಹೇಗೆ?
ಇದೇ ವ್ಯಕ್ತಿತ್ವನ ಅವ್ರು ಕಂಟಿನ್ಯೂ ಮಾಡ್ಕೊಂಡು ಇದೇ ರೀತಿ ಅವರ ಎಲ್ಲದರಲ್ಲೂ ಹುಮ್ಮಸ್ ತಗೊಂಡು ಆಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತಾರೆ, ಅದರಲ್ಲಿ ಯಾವ ಡೌಟು ಇಲ್ಲ.
ಓಕೆ, ಅಂದ್ರೆ ಈಗ ಎಲ್ಲಿ ಸತ್ಯ ಇದೆ ಅಲ್ಲಿ ನಿಂತ್ಕೊಳ್ತಾರೆ.
ಹಾ, ಹಂಡ್ರೆಡ್ ಪರ್ಸೆಂಟ್ ಅವರು, because ಅವರು ರಿಯಾಲಿಟಿ ಆಗಿದ್ದಾರೆ. ಎಲ್ಲಿ ಸತ್ಯ ಕಾಣ್ತುಂಟು, ಇವನ್ ಗಿಲ್ಲಿ ಮ್ಯಾಟ್ರಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಏನಾದ್ರೂ ಎದ್ದು ಬರ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತುಂಟು ಯಾವ್ದು ಸತ್ಯ ಯಾವ್ದು ಫೇಕ್ ಅಂತ ಹೇಳಿ, ಅದನ್ನು ಐಡೆಂಟಿಫಿಕೇಶನ್ ಮಾಡುವಷ್ಟು ಅವ್ರ ಹತ್ರ ಇದಿದೆ, ನಾಲೆಜ್ ಇದೆ. ಸೊ ಅದಕ್ಕೋಸ್ಕರ ಅವ್ರು ಸತ್ಯದ ಪರ ನಿಲ್ತಾ ಇದ್ದಾರೆ.
ಹ್ಮ್
ಅದು ಈಗ ಎಲ್ಲರಿಗೂ, ಎಲ್ಲ ಈಗ ಫ್ಯಾನ್ಸ್ ಹೊರಗಡೆ ನೋಡೋವರಿಗೂ ಅದು ತುಂಬಾ ಲೈಕ್ ಆಗ್ತುಂಟು ಅವ್ರದ್ದು. ಅವರವರ ವ್ಯಕ್ತಿತ್ವವನ್ನು ಪ್ರೂವ್ ಮಾಡ್ಕೋತಾನೂ ಇದ್ದಾರೆ. ಅದೇ ರೀತಿ ವ್ಯಕ್ತಿತ್ವ ಇನ್- ಎಲ್ಲರಿಗೂ ಹಿಡಿಸ್ತಾನೂ ಉಂಟು. ಇನ್ನು ಮುಂಚೆಗೂ ಅದೇ ವ್ಯಕ್ತಿತ್ವವನ್ನು ಫಾಲೋ ಮಾಡ್ಕೊಂಡು ವಿನ್ ಹಾಕೊಂಡೇ ಬರ್ತಾರೆ ನಮ್ಮ ಊರಿಗೆ.
ಪಕ್ಕ ರಿಯಲ್ ಆಗಿ ಆಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಆಗಿ ರಿಯಲ್ ಆಗಿ ಇದ್ದಾರೆ ಅವರು.
ಓಕೆ, ಅಂದ್ರೆ ರಕ್ಷಿತಾ ಕಾಂಪಿಟೇಟರ್ ಯಾರು ಇರ್ಬೋದು ಅಂತೀರಾ?
ರಕ್ಷಿತಾಗೆ ಫೈನಲ್ ಆಗಿ ಬರ್ಬೇಕಾದ್ರೆ ಗಿಲ್ಲಿ.
ಗಿಲ್ಲಿ.
ಎಸ್,
ಗಿಲ್ಲಿ ಅವ್ರದ್ದೆಲ್ಲ ಒಂದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಅದು ಪ್ಯೂರ್ ಬಾಂಡ್. ಅಂದ್ರೆ ಅದ್ರಲ್ಲೊಂದು ಯಾವ್ದೊಂದು ಕಲ್ಮಶ ಇಲ್ಲ. ಅವ್ರನ್ನ ನೋಡ್ಬೇಕಾದ್ರೆ ಆ ಇವರನ್ನು ಸಪೋರ್ಟ್ ಮಾಡಿದ್ರೆ ನಂಗೊಂದು ಬೆನಿಫಿಟ್ ಉಂಟು, ಹಾಗೆ ಅದು ಬಿಲ್ಕುಲ್ ಅಲ್ಲಿ ಕಾಣ್ತಾನೆ ಇಲ್ಲ. ಇವರು ಪ್ಯೂರ್ ಬಾಂಡ್ ಆಗ್ತದೆ ಹೋಗ್ತದೆ, ನ್ಯಾಚುರಲ್ ಆಗೇ ಇದ್ದಾರೆ. ಅದು ತುಂಬಾ ಹಿಡಿಸ್ತುಂಟು ಎಲ್ಲರೂ.
ಹೌದು, ಯಾಕಂದ್ರೆ ಬೇರೆಯವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಇವ್ರ ಜೊತೆಗೆ ನಾವು ಕಾಣಿಸ್ಕೊಂಡ್ರೆ ನಮ್ಗೇನೋ ಹೆಲ್ಪ್ ಆಗುತ್ತೆ ಅಂತಾರೆ. ಬಟ್ ರಕ್ಷಿತಾ, ಗಿಲ್ಲಿ, ಕಾವ್ಯ ಇವರೆಲ್ಲ ಹೆಂಗಂದ್ರೆ ಓಕೆ ನಾವು ಹೇ ಆಚೆ ಹೆಂಗೆ
ಅವರದ್ದು ನ್ಯಾಚುರಲಿಟಿ ಹೇಗುಂಟು ಅವ್ರು ಅದೇ ರೀತಿ ಪ್ರೂವ್ ಮಾಡ್ತಿದ್ದಾರೆ.
ಹ್ಮ್.
ಅದೇ ಅಲ್ಲಿ ಪ್ರೋಟ್ರೆ ಆಗ್ತುಂಟು ಅಷ್ಟೇ. ಬೇರೆ ತರ ನಾವ್ ಇವ್ರ ಜೊತೆ ಇದ್ರೆ ಸೇಫ್ ಆಗ್ತೀವಿ, ಆ ಇವರಿಗೆ ಸ್ವಲ್ಪ ಫ್ಯಾನ್ ಬೇಸ್ ಉಂಟು, ಇವ್ರ ಜೊತೆ ಇದ್ರೆ ಆ ರೀತಿ ಅವರ ನಡುವಲ್ಲಿ ಇಲ್ಲ. ಇವ್ರದ್ದೆಲ್ಲ ಒಂದು ರಿಯಲ್ ಬಾಂಡೆ.
ಅದೇ ಏನು ಕಾವ್ಯ ಅವರು ಮನೆಯಿಂದ ಲೆಟರ್ ಬಂದಿರೋ ಟೈಮಲ್ಲಿ ಹೇಳಿದ್ರು ಅವರು, ನೀವು ರಕ್ಷಿತಾ ಅವ್ರ ಜೊತೆಗೆಲ್ಲ ಮಾತಾಡ್ಬೇಕಾದ್ರೆ ನಮ್ ಕಸಿನ್ ಜೊತೆ ಕೂತ್ಕೊಂಡು ಆ ತರ.
ಹ್ಮ್ ಎಸ್, ಕಸಿನ್ಸ್ ಬಾಂಡ್ ನೋಡಿದ ಹಾಗೆ ಆಗುತ್ತೆ ಅಂತ. ಈವನ್ ನಮ್ಗೂ ಅದೇ ಫೀಲ್ ಆಗುತ್ತೆ ಈಗ ನೋಡ್ಬೇಕಾದ್ರೆ. ಅವ್ರದೊಂದು ಗ್ಯಾಂಗ್ ನೋಡ್ಬೇಕು, ನಮ್ದು ಕಸಿನ್ಸ್ ಒಟ್ಟಿಗೆ ಇದ್ದೇವೋ ಅದೇ ಫೀಲ್ ಅನ್ನು ಅವ್ರು ನಮಗೆ ಒಳಗಡೆ ಕೊಡ್ತಿದ್ದಾರೆ.
ಹೌದು
Because ಅದು ಟ್ರೂ ಆಗಿರೋದಕ್ಕೆ ಟ್ರೂ ಆಗಿ ಪೋರ್ಟ್ರೇ ಆಗ್ತುಂಟು ಟಿವಿಯಲ್ಲಿ.
ಹೌದು ಹೌದು.
ಸೊ ತುಂಬಾ ಲೈಕ್ ಆಗ್ತುಂಟು.
ಓಕೆ, thank bro. ನಿಮ್ಮ ಹೆಸರು?
ಸಂಕೇತ ಆಚಾರ್ಯ.
ಓಕೆ ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ರಕ್ಷಿತಾ ಅವರು ಫುಲ್ ವೈರಲ್ ಆಗ್ತಿದಾರೆ ಅಂತಾನೆ ಹೇಳ್ಬೋದು.
ಹಾ.
ಆ, ಏನ್ ಹೇಳ್ತೀರಾ?
ಹಾ, ಖುಷಿ ಆಗ್ತದೆ.
ಖುಷಿ ಆಗ್ತಿದೆ ಅಂದ್ರೆ ನಿಮ್ಮ ಪಕ್ಕದ ಮನೆಯವರಲ್ವಾ, ಯಾವಾಗೆಲ್ಲ ನೋಡ್ತಾ ಇದ್ರಿ ಅಂತ ನೀವು ಅವ್ರನ್ನ?
ಹಾ. ಹಾ, ಹೌದು. ಅಂದ್ರೆ ಸ- ಸಣ್ಣದಿರುವಾಗಿಂದ ನೋಡ್ತಿದ್ದೇನೆ, ಸಣ್ಣದಿರುವಾಗೆಲ್ಲ ಆಡ್ತಿದ್ದೆ ಒಟ್ಟಿಗೆ.
ಅಂದ್ರೆ ಓಕೆ, ಒಟ್ಟಿಗೆ ಆಡ್ತಾ ಬಿಗ್ ಬಾಸ್ ಅಲ್ಲಿ ಇರೋದು ರಿಯಲ್ ಅಂತೀರಾ ಅಥವಾ ಫೇಕ್ ಅಂತೀರಾ ಅವಳು?
ಆ ರಿಯಲೇ, ಬಟ್ ಅಂದ್ರೆ ನಮ್ಮ ಹತ್ರ ತುಳು ಅಲ್ಲ ಮಾತಾಡುದು, ಹಾಗೆ ತುಳು ಕರೆಕ್ಟ್ ಮಾತಾಡ್ತಿದ್ಲು, ಕನ್ನಡದಷ್ಟು ಗೊತ್ತಿಲ್ಲ ನಂಗೆ.
ಹೌದು ಹೌದು. ಹ್ಮ್ ಓಕೆ.
ಇಲ್ಲಿ ಕನ್ನಡ ಮಾತಾಡುದಿಲ್ಲ ಅವಳು.
ಹೌದು, ಅಂದ್ರೆ ಅವಳು ಮುಂಬೈಲಿ ಇರೋದ್ರಿಂದ ಸ್ವಲ್ಪ ಕನ್ನಡನ ಮಾತಾಡೋದು ಕಷ್ಟ ಆಗಿತ್ತು ಅವಳಿಗೆ.
ಹಾ. ಹಾ. ಹಾ, ಹೌದು.
ಈಗ ಬಿಗ್ ಬಾಸ್ ಅಲ್ಲಿ ಫುಲ್ ಇಂಪ್ರೂವ್ ಆಗಿದ್ದಾರೆ ಅಂತೀರಾ?
ಹಾ, ಹೌದು.
ಆಗಿದ್ದಾರೆ.
ಹಾ.
ಲೈಕ್ ಅನ್ಕೊಂಡಿದ್ರಾ ಆ, ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ಗೆ ಹೋಗ್ತಾಳೆ ಅಂತ ಅನ್ಕೊಂಡಿದ್ರಾ?
ಇಲ್ಲ ಇಲ್ಲ. ಇಲ್ಲ ಇಲ್ಲ.
ಹ? ಈಗ ಬಿಗ್ ಬಾಸ್ ಅಲ್ಲಿ ಯಾರು ವಿನ್ನರ್ ಆದ್ರೆ ಚೆನ್ನಾಗಿರುತ್ತೆ ಈ ಸರಿ?
ನಮ್ಮ ಚಂದದ ಹುಡುಗಿ ರಕ್ಷಿತಾ ಶೆಟ್ಟಿ ಅವರ ಮಾತುಕತೆ ಒಳ್ಳೆಯದಾಗತ್ತೆ. ಅದು ಅವರ ಅವರ ಕನ್ನಡ ಸ್ವಲ್ಪ ವೀಕ್ ಉಂಟು ಮತ್ತು ಅವರು ಬೊಂಬೆಯಲ್ಲಿ ಬೆಳೆದವರು, ಊರಿನಲ್ಲಿ ಸ್ವಲ್ಪ ಕಮ್ಮಿದ್ದವರು. ಆದರೂ ನಮ್ಮ ಊರಿನ ಒಂದು ಮರ್ಯಾದೆಯನ್ನು ತಂದವರು, ಯಾರಿಗೂ ಹೆದರದೆ, ಯಾರಿಗೂ ಬೆದರದೆ, ಯಾರಿಗೂ ಏನು ಮಾಡದೆ ನಮ್ಮ ಊರಿನ ಒಂದು ಹೆಸರನ್ನು ತಂದವರು. ಅದಕ್ಕೋಸ್ಕರ ನಾವು ಯಾವತ್ತಿದ್ದರೂ ಅವರಿಗೋಸ್ಕರ ಸತ್ಯವನ್ನು ನೋಡ್ತೇವೆ, ಅದು ಬಿಟ್ಟು ಸುಳ್ಳನ್ನು ನಾವು ನೋಡಲ್ಲ.
ಹಾ.
ಹಾ, ಎಲ್ ನಮ್ಮ ಎಲ್ಲ ಮಕ್ಕಳು, ಊರಿನವರೆಲ್ಲವರು ಅವರಿಗೆ ಸಪೋರ್ಟ್, ಕರ್ನಾಟಕನೇ ಅವ್ರಿಗೆ ಸಪೋರ್ಟ್ ಇದೆ.
ಹೌದು.
ನಾವೆಂತ ಎಲ್ಲ ಮಕ್ಕಳಿದ್ದಾರೆ, ಎಲ್ಲ ಇದ್ದೇವೆ. ರಕ್ಷಿತ್ ಶೆಟ್ಟಿಗೆ ಜೈ ಅಂತ ನಾವು ಯಾವತ್ತು ಹೇಳ್ತೇವೆ, ಮಕ್ಕಳೆಂತ ಹೇಳ್ತೇವೆ ಕೇಳಿ ಅವರ ಹತ್ರ.
ಓಕೆ ಓಕೆ. ಹಾ, ಈ ಸರಿ ರಕ್ಷಿತಾ ಅವರು ವಿನ್ ಆಗ್ಬೋದಾ ಅಂತೀರಾ?
ಅವರೇ ವಿನ್ ಆಗುದು.
ವಿನ್ ಆಗ್ಬೋದಾ?
ವಿನ್ ನಮ್ಮದೆಲ್ಲ ಓಟ್ ಅವರಿಗೆ.
ಮುಂಚೆ ಮುಂಚೆ ಅವ್ರದ್ದೆಲ್ಲ ಬ್ಲಾಗ್ ಎಲ್ಲ ನೋಡ್ತಿದ್ರಾ?
ಹಾ, ಅವರ ಯೂಟ್ಯೂಬ್ ಚಾನಲ್ ತುಂಬಾ ಒಳ್ಳೆಯದು.
ನೋಡಿದೀರಾ? ತುಂಬಾ ಒಳ್ಳೆ ಇದೆ. ಅಂದ್ರೆ ಬಿಗ್ ಬಾಸ್ ಹೋದ್ಮೇಲೆ ಜಾಸ್ತಿ ನೋಡ್ತಿದ್ರಾ ಇನ್ನು?
ಹಾ, ಅವರದ್ದನ್ನೇ ಅವರದ್ದು ಒಂದೊಂದು ಡೈಲಾಗ್ ಎಲ್ಲ ಚಂದ.
ಓಕೆ ಓಕೆ.
ಅವರೇ ವಿನ್ ಆಗ್ಬೇಕು.
ಅವರೇ ವಿನ್. ಅವ್ರ ಸಾಂಗ್ ಎಲ್ಲ ಬಂತು ನೋಡಿದ್ರಾ? ರಸಗುಲ್ಲ ಹೇಗಿದೆ ಹೇಳಿ ಒಂದ್ಸರಿ.
ಹಾ, ರಸಗುಲ್ಲ ಚಂದ ಉಂಟು. <laughs> ಅದು ಬೇಡ.
ಬರಲ್ಲ? ಓಕೆ ಬ್ರೋ, ನಿಮ್ಗೆ
ಹಾಗೆ ಸಹ ಅವರು ಅಂದ್ರೆ ತುಂಬಾ ಇದು ನಮ್ಮ ತುಳುನಾಡಿನವರು, ಅವರಿಗೆ ಒಂದು ಸಪೋರ್ಟ್ ಮಾಡ್ಬೇಕು ನಾವು.
ಸಪೋರ್ಟ್ ಮಾಡ್ಬೇಕು.
ಹಾ, ನಾವೇ ಇಲ್ಲಿ ಎಲ್ಲ ನಾವೇ ವೋಟ್ ಹಾಕುದು ಅವರಿಗೆ.
ಓಕೆ. ಅಂದ್ರೆ ಈಗ ಅವರು ತುಂಬಾ ಇನ್ನೋಸೆಂಟ್ ಅಂತೀರಾ, ಏನಂತೀರಾ?
ಇಲ್ಲ, ಅವರು ಎಷ್ಟು ಬೇಕು ಅಷ್ಟಿದ್ದಾರೆ ಬಿಗ್ ಬಾಸ್ ಅಲ್ಲಿ.
ಬಿಗ್ ಬಾಸ್ ಅಲ್ಲಿ ಅಂದ್ರೆ ಅವ್ರಿಗೆಲ್ಲ ಫೇಕ್ ಅಂತಾರಲ್ಲ, ಏನ್ ಹೇಳ್ತೀರಾ?
ಹಾ. ಇಲ್ಲ, ಅವರು ಫೇಕ್ ಇಲ್ಲ, ಅವರು ಹೇಗಿದ್ದಾರೆ ಹಾಗೆ ಇದ್ದಾರೆ.
ಫೇಕಾ ರಿಯಲ್ ಅಂತೀರಾ ಅವ್ರು?
ಹಾ.
ಹೇಗಿದ್ದಾರೆ ಹಾಗೆ. ಅಂದ್ರೆ ಮುಂಚೆ ಎಲ್ಲ ಬ್ಲಾಗ್ ಎಲ್ಲ ನೋಡಿದ್ರ ಅವ್ರದ್ದು?
ಹಾ, ನೋಡ್ತಿದ್ವಿ.
ನೋಡ್ತಿದ್ರಿ.
ಹಾ.
ಈಗ ಬಿಗ್ ಬಾಸ್ ಅಲ್ಲಿ ನೋಡ್ತಿದ್ರ, ಏನ್ ಅನಿಸ್ತಿದೆ ಅದಕ್ಕೆ ಇದಕ್ಕೆ?
ಹಾ. ಈಗ ಆಡಿ ವಿನ್ ಆಗ್ಬೇಕು ಅಷ್ಟೇ.
ಆಡಿ ವಿನ್ ಆಗ್ಬೇಕು ಅಂದ್ರೆ ಫೈಟ್, ಅವ್ರು ಫೈಟ್ ಮಾಡ್ತಾರಲ್ಲ, ಆ, ಹಾಗೆ ಇದಾರೆ ಅಂತೀರಾ ಅಥವಾ ಫೇಕ್ ಆಗಿ ಫೈಟ್ ಮಾಡೋದಾಗಿರ್ಬೋದು ಆ ತರ ಇದಾರೆ?
ಹ್ಮ್. ಹ್ಮ್. ಇಲ್ಲ, ಅವರು ರಿಯಲ್ ಆಗಿ.
ರಿಯಲ್ ಆಗಿ
ಈ ಹುಡುಗಿ ಬೊಂಬೆಯಿಂದ ಬಂದು ಇಲ್ಲಿ ಇಲ್ಲಿ ಕನ್ನಡ ಕಲಿತು ಅರ್ಧಂಬರ್ಧ, ನನಗೆ ಸಹ ಅರ್ಧ, ನಾನು ಸಹ ಬೊಂಬೆಯಲ್ಲೇ ಬೆ- ಬೆಳೆತಲ್ಲಿ ಹೋಗಿದ್ದು, ಬಟ್ ಕನ್ನಡ ಮಾತಾಡ್ಲಿಕ್ಕೆ ಬರಲ್ಲ.
ಬೆಳೆದಿದ್ದು. ಹಾ ಹಾ.
ಆದ್ರೆ ಅವರು ಕನ್ನಡ ಅಷ್ಟು ಮಾತಾಡ್ತಾರೆ ಅಂದ್ರೆ ಅವ್ರು ಗ್ರೇಟ್ ಅವರು. ಹಾ, ಅದಕ್ಕೋಸ್ಕರ ಅವ್ರಿಗೆ ಒಂದು ಅಂದ್ರೆ ಅವ್ರು ಯಾವುದಕ್ಕೂ ಬಿಡುಕೊಡಲ್ಲ, ಏನು ಕೊಡಲ್ಲ.
ಹೌದು.
ಲಾಸ್ಟ್ ಇವತ್ತು ನೋಡಿದ್ ನಾನು, ಆ ಎಂತ ಗೌಡರೇ ಅವರು, ಅಶ್ವಿನಿ ಗೌಡ, ಮುಚ್ಚು ಮುಚ್ಚು, ನಾ ಮುಚ್ಚಲ್ಲ ಮುಚ್ಚಲ್ಲ ಮುಚ್ಚಲ್ಲ, ಯಾಕೆ ಮುಚ್ಚಬೇಕು?
ಅಶ್ವಿನಿ ಗೌಡ.
ಯಾಕೆ ಮುಚ್ಚಬೇಕು ಇವರು? ಒಂದು ಸಣ್ಣ ಹುಡುಗಿ ಅಂತ ಮುಚ್ಚಬೇಕು ಅವರು? ಅದಕ್ಕೋಸ್ಕರ ನಾವು ಹೇಳುದು, ಕರ್ನಾಟಕ ಜನತೆ ನಮ್ಮ ಹುಡುಗಿಗೆ ಸಪೋರ್ಟ್ ಕೊಡಬೇಕು ಅಷ್ಟೇ, ಮತ್ತೇನಿಲ್ಲ.
ಓಕೆ,
ನಮ್ದು ಲೈಕ್ ರಕ್ಷಿತಾ ಶೆಟ್ಟಿ.
ಅಂದ್ರೆ ಅವಳು ಇಲ್ಲೆಲ್ಲ ನೋಡಿದ್ ನೋಡಿದ್ರ ನೀವು ಹೇಗಿರ್ತಿದ್ಲು ಅಂತ ಇಲ್ಲಿ?
ನಂಗೆ ಅರೆ ತುಂಬ ಸಿಂಪಲ್, ಏ ತುಂಬ ಸಿಂಪಲ್.
ಹಾ, ಇನ್ನೋಸೆಂಟ್ ಹುಡುಗಿ ಅಂತ.
ಹೆಲ್ಪ್ ಮಾಡುದು ಅದು ಬೇರೆ ವಿಷಯ, ಅವಳ ಹೆಲ್ಪಿಂಗ್ ನೇಚರೇ ತುಂಬ.
ಹಾ, ಹೌದಾ?
ಹಾ, ಅದು ನಾವು ಹೇಳಲಿಕ್ಕೆ ಆಗಲ್ಲ, ಅವಳು ಮಾಡುದು ಯಾರಿಗೂ ಗೊತ್ತು ಗೊತ್ತು.
ಹಾ, ಹೌದು ಹೌದು.
ಅಪ್ಪು ಸರ್ ಮಾಡಿದ್ರಲ್ಲ, ಕೊಟ್ಟ ಕೈ ಯಾರಿಗೂ ಗೊತ್ತಿರಲಿಲ್ಲ, ಹಾಗೆ ಮಾಡಿದ್ದ ಹುಡುಗಿ ಅವಳು.
ಓಕೆ, ಅಂದ್ರೆ ಇಲ್ಲಿ ಚಿಕ್ಕೋಳಿಂದ ಅವಾಗ ಮುಂಬೈಗೆ ಹೋಗಿ ಆಮೇಲೆ ರಜಕ್ಕೆಲ್ಲ ಬಂದು.
ಒಂದು ಒಂದು ತಿಂಗಳು ಹತ್ತು ದಿನ ಹದಿನೈದು ದಿನ ಹಾಗೆ ಬಂದು ಹೋಗುವ ಹುಡುಗಿ ಅವಳು.
ಓಕೆ, ಅದೇ ನಿಮಗೆ ಈಗಿಲ್ಲ ಮುಂಚೆ ಇಲ್ಲಿ ನೋಡ್ತಾ ಇದ್ರಿ, ಮನೆ ಹತ್ರ ಎಲ್ಲ ನೋಡ್ತಾ ಇದ್ರಿ, ಬಿಗ್ ಬಾಸ್ ಅಲ್ಲಿ ನೋಡ್ತಿದ್ದೀರಾ, ಹೇಗೆ ಅನಿಸ್ತು ಬಿಗ್ ಬಾಸ್ ಹೋದ್ಮೇಲೆ?
ಹಾ, ಟಾಪ್. ಬೇಕಾದ್ರೆ ಈಗಲೇ ಲೈವ್ ತೋರಿಸ್ತೇನೆ ಬೇಕಾದ್ರೆ.
ಓಕೆ, ಅಂದ್ರೆ
ನನ್ನ ಹೆಸರು ವಿನೀಶ್.
ಓಕೆ, ರಕ್ಷಿತನ ನೋಡಿದ್ದೀರಾ ಎಲ್ಲಿ?
ಹ್ಮ್. ಅಲ್ಲಿ ಮನೆಯಲ್ಲಿ.
ಮನೆಯಲ್ಲಿ. ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಇದಾರಲ್ಲ, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾ.
ಓಕೆ, ಏನ್ ಅನಿಸ್ತಿದೆ ಅಂತ?
ತುಂಬ ಚಂದ ಆಟ ಆಡ್ತಿದ್ದಾರೆ.
ಹ್ಮ್.
ಮತ್ತೇನು ಮುಖವಾಡ ಏನು ಹಾಕೋತಿಲ್ಲ, ಮುಂದೆ ಒಂದು ಹಿಂದೆ ಒಂದು ಹಾಗೇನು ಮಾಡ್ತಿಲ್ಲ.
ಓಕೆ, ಅಂದ್ರೆ ಫೇಕ್ ಆಗಿಲ್ಲ, ರಿಯಲ್ ಆಗಿದ್ದಾರೆ.
ಹಾ.
ಓಕೆ, ನೀವು ಯಾ ನಿಮ್ಮ ಜೊತೆಗೆಲ್ಲ ಅವರು ಮಾತಾಡಿದಾರಾ?
ಹಾ.
ಹಾಂ, ಏ
ನನ್ನ ಬರ್ಡೇಗೆಲ್ಲ ಬಂದಿದ್ರು.
ಓಕೆ, ನಿಮ್ಮ ಬರ್ಡೇಗೆಲ್ಲ ಬಂದಿದ್ದಾರೆ.
ಹಾ.
ಓಕೆ, ಅವರು ಬ್ಲಾಗ್ ಮಾಡ್ಬೇಕಾದ್ರೆ ನೀವು ಕೂಡ ಹೋಗಿದ್ದೀರಾ ಅವ್ರ ಜೊತೆಗೆ?
ಹಾ.
ಹ್ಞೂ, ಏನೆಲ್ಲ ಮಾತಾಡ್ತಾರೆ ನಿಮ್ಮ ಜೊತೆಗೆ?
ತುಂಬ ಮಾತಾಡ್ತಿದ್ರು, ತುಂಬ ಚೆನ್ನಾಗಿ.
ಓಕೆ ಓಕೆ, ಈಗ ಬಿಗ್ ಬಾಸ್ ಅಲ್ಲಿ ಫುಲ್ಲು ಫೇಮಸ್ ಆಗ್ತಿದ್ದಾರೆ ಅಂತೀರಾ, ಏನಂತೀರಾ?
ಫೇಮಸ್ ಆಗ್ತಿದ್ದಾರೆ.
ಫೇಮಸ್ ಆಗಿದ್ದಾರೆ.
ಹಾ.
ಅವಳಿಗೆ ಇಲ್ಲಿ ಕನ್ನಡ ಯಾವ ಥರ ಮಾತಾಡ್ತಿದ್ಲು ಅಂತ?
ಕನ್ನಡ ಬರ್ತಿರ್ಲಿಲ್ಲ. ನಾನೊಮ್ಮೊಮ್ಮೆ ಅಲ್ಲಿಗೆ ಹೋಗ್ತಿದ್ದೆ, ಅವಾಗ ಹೇಳ್ತಿದ್ರು ನನ್ನ ಜೊತೆ ತುಳು ಮಾತಾಡಬೇಡ, ಕನ್ನಡನೇ ಮಾತಾಡು ಮಾತಾಡು ಅಂತ.
ಹೌದಾ?
ಹಾ.
ಅಂದ್ರೆ ಅವಳು ಕನ್ನಡ ಕಲಿಬೇಕು ಅಂತ ಕನ್ನಡ ಮಾತಾಡು ಅಂತ.
ಹಾ.
ಓಕೆ, ನೀವು ಅವಳ ಜೊತೆ ತುಳು ಮಾತಾ ಮಾತಾಡ್ತಿದ್ರಿ.
ಹಾ.
ಓಕೆ, ಅಂದ್ರೆ ಅವಳು ಈಗ ಬಿಗ್ ಬಾಸ್ ಅಲ್ಲಿ ಫುಲ್ ಕನ್ನಡ ಕಲಿತ್ಕೊಂಡು ಬರ್ತಾಳ ಅಂತೀರಾ
ಫುಲ್ ಕಲ್ತ್ಕೊಂಡು ಬರ್ತಾರೆ, ಈಗಲೇ ಅರ್ಧ ವರ್ಷ ಕಲ್ತಾಗಿದೆ.
ಅಲ್ವಾ?
ಹಾ.
ಸ್ಟಾರ್ಟಿಂಗ್ ಅಲ್ಲಿ ಲೈಕು ಅದು ಇದು ಅಂತಿದ್ರು, ಈಗ ಚೆನ್ನಾಗಿ ಮಾತಾಡ್ತಾರಾ?
ಹ್ಮ್. ಹಾ, ಈಗ ಚಂದ ಮಾತಾಡ್ತಾರೆ.
ಓಕೆ, ಬಿಗ್ ಬಾಸ್ ಅಲ್ಲಿ ನಿಮಗೆ ರಕ್ಷಿತಾ ಬಿಟ್ರೆ ಬೇರೆ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿ. ಯಾಕೆ ಅಂತ?
ಅವರು ತುಂಬ ಕಾಮಿಡಿ, ಮತ್ತೆ ಅವರ ಕಾಮಿಡಿಯಿಂದಲೇ ಎಲ್ಲರನ್ನು ಸೋಲಿಸ್ತಾರೆ.
ಹೌದು. ಮ್ಯಾಮ್, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ ಹೌದು, ನೋಡ್ತೇನೆ.
ಓಕೆ, ಈ ಸರಿ ಯಾರು ವಿನ್ ಆಗ್ಬೋದು ಅಂತೀರಾ?
ರಕ್ಷಿತಾ ಶೆಟ್ಟಿ.
ರಕ್ಷಿತಾ ಶೆಟ್ಟಿ.
ಹಾ.
ಅಂದ್ರೆ ಅವರು ಚೆನ್ನಾಗಿ ಆಡ್ತಿದಾರ ಅಂತ ಹೇಗೆ?
ಆ, ಆಟ ಆಡ್ತಾ ಇದ್ದಾರೆ ಒಳ್ಳೆ.
ಓಕೆ, ಒಳ್ಳೆ ಆಟ ಆಡ್ತಿದ್ದಾರೆ.
ಹಾ, ಒಳ್ಳೆ ಆಟ ಆಡ್ತಾ ಇದ್ದಾರೆ.
ಓಕೆ, ಅಂದ್ರೆ ಅವ್ರದ್ದು ಆಟ ಯಾವ್ದು ಇಷ್ಟ ಆಯ್ತು ನಿಮ್ಗೆ ಅಂತ?
ಅವರು ಮಾತಾಡೋದು ಸ್ಟೈಲ್ ಚಂದ ಆಗ್ತದೆ, ಖುಷಿ ಆಗ್ತದೆ.
ಓಕೆ, ಅಂದ್ರೆ ಅವರು ಕನ್ನಡ ಅದು ಇದು ಅಂತ ಮಾತಾಡ್ತಾರೆ.
ಹಾ. ಹಾ ಹೌದು, ಕನ್ನಡ ತುಳು ಮಿಕ್ಸ್ ಮಾತಾಡ್ತಾರೆ.
ಹೌದು, ಅದು ಇಷ್ಟ ಆಗುತ್ತಾ?
ಹಾ, ಇಷ್ಟ ಆಗ್ತದೆ.
ಓಕೆ.